ಕೇಳಿದ್ರಿ ಕವಿರತ್ನ ಕಾಳಿದಾಸ ಅಂತಕ್ಕಂಥದ್ದು. ಕವಿರತ್ನ ಕಾಳಿದಾಸ ಅಂತಂದರೆ ಬಹಳಷ್ಟು ಅದ್ಭುತ ವ್ಯಕ್ತಿ. ಹಾಗಾಗಿ ಒಂದು ದಿವಸ ಕವಿರತ್ನ ಕಾಳಿದಾಸ ನಾನು ಬಹಳಷ್ಟು ಪಾಂಡಿತ್ಯ ಇದೆ, ನಾನೇ ಬಲಿಷ್ಠ, ನಾನೇ ಜ್ಞಾನಿ ಅಂತಕ್ಕಂಥ ತಿಳ್ಕೊಂಡು ಒಂದು ದಿವಸ ಹೀಗೆ ಪ್ರವಾಸಿಗೆ ಹೊರಟಿದ್ದ.
ಭಾಷಣ ಮುಗಿದು. ಇಲ್ಲ, ಕೂಡಿಸ್ರಿ ಕೂಡಿಸ್ರಿ.
ಪ್ರವಾಸಿಗೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾಯ್ತು ಅಂತಂದ್ರೆ ಅವನಿಗೆ ಸ್ವಲ್ಪ ನೀರಡಿಕೆ ಆಗಿತ್ತು. ನೀರಡಿಕೆ ಆದಾಗ ಒಂದು ಹಳ್ಳಿಯಲ್ಲಿ ಬಾವಿಯಲ್ಲಿ ನೀರು ಸೇದ್ತಾ ಇದ್ಳು ಅಜ್ಜಿ. ನೀರು ಸೇರ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ನೀರಡಿಕೆ ಆಗಿತ್ತು. ಅಜ್ಜಿ ಒಂದು ಲೋಟ ನೀರು ಕೊಡಬಹುದಾ ಅಂತ ಕೇಳಿದನು. ಆಯ್ತಪ್ಪ ಕೊಡ್ತೀನಿ, ನಿಂದು ಪರಿಚಯ ಹೇಳು, ನಾನು ನೀರು ಕೊಡ್ತೀನಿ ಅಂತಕ್ಕಂಥದ್ದು ಹೇಳ್ತಾರೆ ಸಂದರ್ಭದಲ್ಲಿ ನೀನು ಪ್ರ ನೀನು ಪರಿಚಯ ಹೇಳು, ನಾನು ನೀರು ಕೊಡ್ತೀನಿ ಅಂತ ಹೇಳಿದ್ರಂತ ಅಜ್ಜಿ. ಇಲ್ಲ, ನಾನೊಬ್ಬ ಪ್ರವಾಸಿಗ ಇದ್ದೀನಿ ಅಂತ ಹೇಳಿದ್ರು. ಹೇಳ್ದನಂತವ ಯಾರು? ಕವಿರತ್ನ ಕಾಳಿದಾಸ ಮೇಧಾವಿ. ಇಲ್ಲ, ನೀನು ಪರಿಚಯ ಹೇಳು, ನಾನು ನೀರು ಕೊಡ್ತೀನಿ ಅಂತ. ಇಲ್ಲ, ನಾನೊಬ್ಬ ಪ್ರವಾಸಿಗ ಇದ್ದೀನಿ. ನೀನು ಹೇಗೆ ಪ್ರವಾಸಿಗ ಆಗ್ತೀಯಪ್ಪ? ಇಡೀ ಜಗತ್ತಿನಲ್ಲಿರ್ತಕ್ಕಂಥವ್ರು ಇಬ್ಬರೇ ಪ್ರವಾಸಿಗರು, ಇಬ್ಬರೇ ಇರೋ ಜಗತ್ತಿನಲ್ಲಿ, ನೀ ಯಾವ ಪ್ರವಾಸಿಗ ಆಗ್ತೀ ಅಂತಂದು. ಹಾಂ, ನಾನು ಇಲ್ಲಿ ಊರಿಂದ ಮತ್ತೊಂದು ಊರಿಗೆ ಹೋಗ್ತಾ ಇದ್ದೀನಿ, ನಾನು ಪ್ರವಾಸಿಗ ಅಂತ ಹೇಳಿದ. ನೀ ಪ್ರವಾಸಿಗಿಲ್ಲ, ನಿಜವಾದ ಹೆಸರು ಹೇಳು, ನನಗೆ ನೀರು ಕೊಡ್ತೀನಿ, ಇಲ್ಲ ಕೊಡುವುದಿಲ್ಲ ಅಂದ. ಹೌದು, ಮತ್ತು ನಾನು ಪ್ರವಾಸಿ ನೀನೇ ಹೇಳು ಅಂತಂದಾಗ ಈ ನಿಜವಾದ ಪ್ರವಾಸಿಗ ಯಾರು ಅಂತಂದರೆ ಒಂದು ಸೂರ್ಯ, ಇನ್ನೊಂದು ಚಂದ್ರ. ಪ್ರವಾಸಿಗ ಅಂದ್ರೇನು? ನಿರಂತರವಾಗಿ ಹೋಗ್ತಾ ಇರಬೇಕು. ನೀ ಇಲ್ಲಿ ಆಯಾಸ ಆಯ್ತಂದ್ರೆ ಇಲ್ಲೇ ಇದ್ದು ಬಿಡ್ತಿ. ಸೊ ಹಾಗಾಗಿ ನೀನು ನಿಜವಾದ ಪ್ರವಾಸಿಗ ಅಲ್ಲ, ನೀನು ನಿಜವಾದ ಪರಿಚಯ ಹೇಳಾರ್ದೆ ನಾನು ನೀರು ಕೊಡುವುದಿಲ್ಲ ಅಂತಕ್ಕಂತ ಹೇಳಿದಾಗ ಅವ ಸ್ವಲ್ಪ ದಿಗ್ಭ್ರಮೆ ಆಗಿ, ಹೌದಾ ಅಜ್ಜಿ, ಕರೆಕ್ಟು ನೀ ಹೇಳೋದೇ, ನಾನೊಬ್ಬ ಅತಿಥಿ ಇದ್ದೀನಿ, ಈಗಲ್ಲ ಆದರೂ ನೀರು ಕೊಡಬಹುದಾ ಅಂತ ಕೇಳಿ. ನೀ ಹೇಗೆ ಅತಿಥಿ ಆಗ್ತೀಯಪ್ಪ? ಜಗತ್ತಿನಲ್ಲಿ ಇರ್ತಕ್ಕಂಥವ್ರು ಇಬ್ಬರೇ ಇಬ್ಬರೇ ಅತಿಥಿ, ಅದು ಯಾರು ಅಂತ ಕೇಳಿದಾಗ ಒಂದು ಯೌವನ, ಇನ್ನೊಂದು ಮುಪ್ಪು. ಅತಿಥಿಗಳು ಬಂದಾಗ ಹೋಗಲೇಬೇಕಲ್ಲ, ಇರ್ಲಿಕ್ಕಂತೂ ಬರಂಗಿಲ್ಲ. ಸೊ ಅದಕ್ಕಾಗಿ ಯೌವನ ಬರ್ತದೆ, ಪ್ರತಿಯೊಬ್ಬರಿಗೆ ಯೌವನ ಬರ್ತದೆ, ಮುಪ್ಪು ಬರ್ತದೆ. ಅದಕ್ಕಾಗಿ ಈ ಜಗತ್ತಿನಲ್ಲಿ ಇರ್ತಕ್ಕಂಥವ್ರು ಇಬ್ಬರೇ ಅತಿಥಿಗಳು, ಒಬ್ಬರು ಒಂದು ಯೌವನ, ಇನ್ನೊಂದು ಮುಪ್ಪು ಅಂತ ಹೇಳಿದ. ಹೌದಲ್ಲ, ಸ್ವಲ್ಪ ನಾನು ಇಷ್ಟು ಪಂಡಿತ ಇದ್ದರು ಅಜ್ಜಿ ಮಾತಿಗೆ ನನಗೆ ಸ್ವಲ್ಪ ಇದು ಆಗ್ತಾ ಇದ್ದಿಲ್ಲ. ಹೌದು ಅಜ್ಜಿ, ನಾನು ಅತಿಥಿನೂ ಇಲ್ಲ, ನಾನೊಬ್ಬ ಹಠವಾದಿ ಇದ್ದೀನಿ, ಈಗಲಾದರೂ ನೀರು ಕೊಡಬಹುದಾ? ನೀ ಹೇಗೆ ಹಠವಾದಿ ಆಗ್ತೀಯಪ್ಪ? ನೀರು ಜಗತ್ತಿನಲ್ಲಿರ್ತಕ್ಕಂಥವ್ರು ಇಬ್ಬರೇ ಇಬ್ಬರೇ ಹಠವಾದಿಗಳು. ಯಾರು ಅವರು ಅಂತಂದಾಗ ಒಂದು ತಲೆ ಕೂದಲು, ಇನ್ನೊಂದು ಉಗುರು. ನೀವು ಎಷ್ಟು ಕಟ್ ಮಾಡ್ರಿ ತಲೆ ಕೂದಲಿಗೆ ಮತ್ತೆ ಬೆಳೆಯುವುದೇ, ನೀವು ಉಗುರನ್ನು ಕಟ್ ಮಾಡ್ರಿ ಮತ್ತೆ ಅದನ್ನು ಬೆಳೆಯುವುದೇ. ಹೌದು, ಅವಾಗ ದಿಗ್ಭ್ರಮೆ ಆಗಿ ಏನಿದೆ ಅಜ್ಜಿ ಹೀಗೆ ಹೇಳ್ತಾಳೆ. ಇಲ್ಲ ಅಲ್ಲ ಅಜ್ಜಿ, ನಾನೊಬ್ಬ ಸಹನಶೀಲ ಇದ್ದೀನಿ, ನನಗೆ ನೀರಡಿಕೆ ಆಗಿದೆ, ನೀರು ಕೊಡು ಅಂತಕ್ಕಂಥ ಮತ್ತೆ ತಾಕೀತು ಮಾಡ್ತಾನೆ. ಈ ಜಗತ್ತಿನಲ್ಲಿರ್ತಕ್ಕಂಥವ್ರು ಇಬ್ಬರೇ ಅಪ್ಪ ಸಹನಶೀಲರು, ನೀ ಯಾವ ಶೀ ಸಹನಶೀಲ ಅಂತಂದಾಗ ಒಂದು ಭೂಮಿ ತಾಯಿ, ಇನ್ನೊಂದು ವೃಕ್ಷ. ನೀನು ಎಷ್ಟೇ ಕಲ್ಲು ಹೊಡಿ ಮತ್ತೆ ಹಣ್ಣೆ ಕೊಡ್ತದೆ, ನೀನು ಎಷ್ಟೇ ತಪ್ಪು ಮಾಡು ಮತ್ತು ಭೂಮಿಯನ್ನು ಸಹನೆಯನ್ನು ಮಾಡಿಕೊಡ್ತದೆ. ಅದಕ್ಕಾಗಿ ನೀನು ನಿಜವಾದ ಪರಿಚಯ ಹೇಳು, ನಿನಗೆ ನಾನು ನೀರು ಕೊಡ್ತೀನಿ, ಅಲ್ಲಿವರೆಗೂ ಕೊಡುವುದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಹೇಳ್ತಾಳೆ ಅಜ್ಜಿ. ಹೌದಾ? ಅವ ಲಾಸ್ಟ್ಗೆ ಸಿಟ್ಟಿಗೆ ಬಂದು ಲಾಸ್ಟ್ ಹೇಳ್ತಾನೆ, ನಾನೊಬ್ಬ ಮೂರ್ಖ, ನಾ ಮೂರ್ಖ ಇದ್ದೀನಿ ಅಜ್ಜಿ, ನನಗೆ ನೀರು ಕೊಡು, ಇಲ್ಲಾಂದ್ರೆ ನನಗೆ ಆಯಾಸ ನೀರಡಿಕೆ ಆಗಿದೆ, ಇಲ್ಲ ಸಾಯ್ತೀನಿ ಅಂತ ಅಂದ ನಾನು. ನೀ ಹೇಗೆ ಮೂರ್ಖ ಆಗ್ತಿ? ಜಗತ್ತಿನಲ್ಲಿರ್ತಕ್ಕಂಥವ್ರು ಇಬ್ಬರೇ ಮೂರ್ಖರು. ಮತ್ತು ದಿಗ್ಭ್ರಮೆ ಅವ ಯಾರು? ಕವಿರತ್ನ ಕಾಳಿದಾಸ ಮೇಧಾವಿ ಪಂಡಿತ ಇದ್ದರು ಸಹಿತ ಅವನಿಗೆ ದಿಗ್ಭ್ರಮೆ ಆಗಿ ಒಂದು ನಿಮಿಷ ಕಣ್ಣು ಮುಚ್ಚಿ ಕಣ್ಣು ತೆರಿತನ. ಆವಾಗ ಈ ಜಗತ್ತಿನಲ್ಲಿ ಇಬ್ಬರೇ ಮೂರ್ಖರು ಅಂತಂದಾಗ ಅವ್ರು ಯಾರು ಅಂದಾಗ, ರಾಜ್ಯವನ್ನು ಆಳಲಿ ಆಳ್ವಿಕೆಯನ್ನು ಮಾಡದೆ ಬರ್ತಕ್ಕ ಬರಲಾರ್ದವನ ಒಬ್ಬ ಅರಸ, ಅದಕ್ಕೆ ಹೇಳ್ತಕ್ಕಂಥ ಒಬ್ಬ ಮೂರ್ಖ ಮಂತ್ರಿ, ಅವರೇ ಇಬ್ಬರು ಆಗ್ತಾರ, ನೀ ಹೆಂಗೆ ಆಗ್ತೀಯಪ್ಪ ಅಂತಂದಾಗ ಅವನಿಗೆ ಅವನಿಗೆ ತನ್ನ ತಾನ ಅವಲೋಕನವನ್ನು ಮಾಡಿಕೊಂಡು ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಅವನಿಗೊಂದು ಒಂದು ಪ್ರತ್ಯಕ್ಷವಾಗ್ತದೆ. ಏನು ಅಂದರೆ, ಇಡೀ ಜಗತ್ತಿನಲ್ಲಿ ನಾವು ಭಾಳಷ್ಟು ಪಂಡಿತರು ಇದ್ದೀವೇನೋ, ನಾವು ಏನೇನೋ ಇದ್ದೀವೇನೋ ಅಂತ ತಿಳ್ಕೊಳ್ತೀವಲ್ಲ, ನಮ್ಗಿಂತ ಮೇಧಾವಿಗಳು ಭಾಳಷ್ಟು ಸ ಅಗರ್ಭರು ಇದ್ದಾರೆ ಈ ಜಗತ್ತಿನಲ್ಲಿ ಅಂತಕ್ಕಂಥ ಅವನಿಗೆ ಅರಿವಾ.